ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಈಗ ಬೇಸಿಗೆಗಾಲ ಶುರುವಾಗೈತಿ, ಮಾವಿನಕಾಯಿ ಸೀಸನ್ ಬಿ ಸ್ಟಾರ್ಟ್ ಆಗೈತಿ. ನಾ ಇವತ್ತ mavinakayi chutney ಮಾಡಿ ತೋರ್ಸಾದೇನಿ, ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೇನಿ. Mavinakayi chutney ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನಕಾಯಿ ಬೇಕು ಹಸಿದ. ನಾ ಇಲ್ಲಿ ತೋತಾಪುರಿ ಮಾವಿನಕಾಯಿ ತಗೊಂಡೇನು, ನೀವು ಯಾವ್ದು ತಗೊಂಡ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಬೆಲ್ಲ, ಒಂದ್ ಸ್ವಲ್ಪ ಮೆಂತೆ ಕಾಳ, ಮೆಂತೆ ಕಾಳ ಅಗ್ದಿ ಒಂದ್ ಸ್ವಲ್ಪ ಹಾಕೋಬೇಕು. ಅರಿಶಿನ ಪುಡಿ, ಉಪ್ಪ, ಖಾರದ ಪುಡಿ, ಸಾಸ್ಮಿ, ಬೆಳ್ಳುಳ್ಳಿ, ಜೀರಿಗೆ, ಒಗ್ಗರಣೆ ಹಾಕೊಳಕ ಎಣ್ಣೆ. ಮೊದಲ್ ನಾವ ಮಾವಿನಕಾಯ್ದ ಸಿಪ್ಪೆ ತಕೋಬೇಕು. ಇದನ್ನ ನಾನು ತೊಳೆದ್ ಇಟ್ಕೊಂಡ್ಯಾನು. ನೀವು ಬೇಕಂದ್ರ ಸಿಪ್ಪೆ ದರ್ಶೆ ಬಿ ಮಾಡ್ಕೋಬಹುದು. ಈ ಚಟ್ನಿ ಮಾಡಿ ನೀವ ಒಂದ್ ವಾರ ತನ ಬಿ ಇಟ್ಕೋಬಹುದು, ಕೆಡುದಿಲ್ಲ, ಇದ ಚಲೋ ಇರ್ತೈತಿ. ಈಗ ಇದ್ರದ ಮ್ಯಾಗಿನ್ ಸಿಪ್ಪೆ ತಕೊಂಡೆ ನಾನ, ಇದನ್ನ ತುರ್ಕೋತೇನು. ನೀವು ಬೇಕಂದ್ರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಿ ಮಾಡ್ಕೋಬಹುದು. ಮಾವಿನಕಾಯಿನ ಎಲ್ಲಾ ತುರ್ಕೊಂಡೆ ನಾನ. ಇದನ್ನ ನಾವೀಗ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ತುರ್ಕೊಂಡಿಲ್ಲ ಆ ಮಾವಿನಕಾಯಿ ಹಾಕೋತೇನ ನಾ ಮಿಕ್ಸಿ ಜಾರ್ದಾಗ. ಬೆಳ್ಳುಳ್ಳಿ ನಾ ಇಲ್ಲಿ ಒಂದ್ ದೊಡ್ಡದ್ ಬೆಳ್ಳುಳ್ಳಿ ತಗೊಂಡೇನು. ಒಂದ್ ಸ್ವಲ್ಪ ಅರಿಶಿನ ಪುಡಿ, ಒಂದ್ ಚಮಚ ಖಾರ. ನಾ ಇಲ್ಲಿ ಒಂದ್ ಸ್ವಲ್ಪ ಬೆಲ್ಲ ಹಾಕೊಳ್ಳೋದೇನು, ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೇನು ಮಾಡ್ಕೋಬಹುದು. ಉಪ್ಪ. ಇದನ್ನ ಈಗ ಸಣ್ಣ ಮಾಡ್ಕೋತೇನು. ಇದನ್ನ ಸಣ್ಣ ಮಾಡ್ಕೊಂಡೆ ನಾನ. ಈ ತರ ಆಗೈತಿ. ಇದ್ರಾಗ ನೀರ್ ಅದು ಒಟ್ಟ ಹಾಕಬಾರ್ದು. ಈಗ ನಾನ ಮೆಂತೆ ಮತ್ ಸಾಸ್ಮಿ ಹುರ್ಕೋತೇನು. ಮೆಂತೆ ಕಾಳನ್ನ ಇಷ್ಟ ಹಾಕೊಳ್ಳೋದನ್ ಒಂದ್ ಮಾವಿನಕಾಯಿಗೆ, ಹೆಚ್ಚ ಹಾಕೊಂಡ್ರ ಕೈ ಆಗ್ತೈತದ. ಒಂದ್ ಸ್ವಲ್ಪ ಹುರಿಬೇಕು. ಇವ್ ಒಂದ್ ಸ್ವಲ್ಪ ಹುರಿದ ಬಳಿಕ ಸಾಸ್ಮಿ ಹಾಕೋತೇನ್ ನಾನ. ಒಂದ್ ಸಣ್ಣ ಚಮಚ ಆಗುವಷ್ಟ ಸಾಸ್ಮಿ ಹಾಕೊಂಡ್ ನಾನು.
ಒಂದ್ ಅರ್ಧ ಚಮಚ ಆಗುವಷ್ಟು ಜೀರಿಗೆ ಸಣ್ಣ ಉರಿಯಲ್ಲಿಟ್ಟ ಇವತ್ತು ಒಂದ್ ಸ್ವಲ್ಪ ಹುರ್ಕೋಬೇಕು. ಈ ಚಟ್ನಿ ನೀವು ಒಂದ್ ಐದ್ ನಿಮಿಷನ್ಯಾಗ ಮಾಡ್ಕೋಬಹುದು. ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತ ಅನ್ನ ಜೊತೆನೂ ತುಂಬಾ ಚೆನ್ನಾಗಿರ್ತೈತಿ ಇದ. ಇವ್ ನೋಡ್ರಿ, ಸಾಸ್ಮಿ ಸಟ್ ಸಟ್ ಅವಾಜ್ ಬರಾದೈತಿ. ಈಗ ಇದನ್ನ ನಾನು ಗ್ಯಾಸ್ ಬಂದ್ ಮಾಡಿ ತಕ್ಕೋತೇನು.
ಮೆಂತೆ, ಸಾಸ್ಮಿ, ಜೀರಿಗೆ ಹುರ್ಕೊಂಡಿಲ್ಲ, ಇವು ಆರಿದಾವು. ಈಗ ಮಿಕ್ಸರ್ದಾಗ ಹಾಕಿ ಪೌಡರ್ ಮಾಡ್ಕೋಬೇಕು. ಇದ್ ನೋಡ್ರಿ, ಈ ತರ ಪೌಡರ್ ಆಗ್ಬೇಕಿದ.
ಈಗ ನಾವ ಒಗ್ಗರಣೆ ಮಾಡ್ಕೊಳ್ಳೋನು. ಒಗ್ಗರಣೆ ಮಾಡ್ಕೊಳಕ ನಾ ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನು. ಎಣ್ಣೆ ಹಾಕೋತೇನ ಅದ್ರಾಗ. ಒಂದ್ ಎರಡ್ ಚಮಚ ಎಣ್ಣೆ ಹಾಕೊಳ್ಳೋದನು. ಎಣ್ಣೆ ಕಾದ ಬಳಿಕ ಸಾಸ್ಮಿ ಹಾಕೋತಾನು. ಒಂದ್ ಸ್ವಲ್ಪ ಜೀರಿಗೆ, ಒಂದೆರಡು ಒಣ ಮೆಣಸಿಕಾಯಿ. ನೀವ್ ಅದೇ ದಿನ ತಿನ್ನವ್ರ ಇದ್ರಿ ಅಂದ್ರ, ಇಡಾವ್ರ ಇರಕಿಲ್ಲ ಅಂದ್ರ ಇದ್ರಾಗ ಹಸಿ ಈರುಳ್ಳಿ ಮತ್ತ ಹಸಿ ಕೊತ್ತಂಬರಿ ಹಾಕಿ ಮಾಡ್ಕೋಬಹುದು. ಕೊತ್ತಂಬರಿ ಹಾಕಿ ಮಾಡ್ಕೊಂಡಿರಿ ಅಂದ್ರ ಇಡ ಇಟ್ರ ತಾಳಂಗಿಲ್ಲ ಅದ. ನೀವ್ ಬೇಕಂದ್ರ ಇದ್ರ ಕರಿಬೇವು ಬಿ ಹಾಕೋಬಹುದು. ಈಗ ಈ ಸಣ್ಣ ಮಾಡ್ಕೊಂಡೆಲ್ಲ ಮಾವಿನಕಾಯಿ ಅದನ್ನ ಹಾಕೋತೇನೆ ನಾನ. ಈಗ ಇಲ್ಲಿ ಇನ್ನೊಂದ್ ಸ್ವಲ್ಪ ಖಾರ ಹಾಕೋತೇನೆ ನಾನ. ಇದ್ ಹಾಕಿ ತಿರುವಾಡಿದ ಬಳಿಕ ಈ ಸಣ್ಣ ಮಾಡ್ಕೊಂಡಿರ್ತೇವಲ್ಲ ಮಸಾಲಿ, ಜೀರಿಗೆ ಮತ್ತ್ ಸಾಸ್ಮಿ, ಅದು ಇದನ್ನ ಹಾಕೋತೇನು. ಇದನ್ನು ಹಾಕಿ ಚಲೋದಂಗ್ ತಿರ್ವ್ಯಾಡ್ರಿ.
ಇದ್ ಮಿಕ್ಸ್ ಆದ ಬಳಿಕ ನೀವು ಒಂದ್ ಸ್ವಲ್ಪ ತಿಂದ್ ನೋಡ್ಬೋದು, ಉಪ್ಪ ಖಾರ ಬೇಕಾದ್ರೆ ಮತ್ತೊಂದ್ ಸ್ವಲ್ಪ ಹಾಕೋಬಹುದು. ಈಗ ಇದ್ ಆಗೇತಿ, ಬಂದ್ ಮಾಡ್ತೇನೆ ನಾನು. ಚಟ್ನಿನ ಬೌಲ್ದಾಗ ಹಾಕೋತೇನೆ ನಾನ. ನೋಡಿದ್ರಲ್ಲ mavinakayi chutney ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ಇದನ್ನ ಬಿಸಿ ಅನ್ನದ ಜೊತೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡ್ ತಿಂದ್ರಂತೂ ಮಸ್ತ್ ಆಗಿರ್ತೈತಿ. ಚಪಾತಿ ಜೊತೆನೂ ತಿನ್ಬೋದು, ರೋಟಿ ಜೊತೆ, ದೋಸಾ ಎಲ್ಲತ್ರ ಜೊತೆನೂ ಚೆನ್ನಾಗಿರ್ತೈತಿ ಇದ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.